ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕನ್ನಡ ವೀಕ್ಷಕರಿಗೆ, ರಾಯರ ಭಕ್ತರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ನವೆಂಬರ್ ಮಾಸದಲ್ಲಿರುವಂತಹ ಗ್ರಹ ಸಂಚಾರ, ಗ್ರಹಗತಿಗ ಪ್ರಭಾವ ಯಾವ ರೀತಿ ಇದೆ, ಗೋಚಾರ ಫಲಗಳು ಅನುಕೂಲವಾಗಿದೆಯಾ, ಈ ಮಾಸದಲ್ಲಿ ನಡೀತಾ ಇರುವಂತಹ ಗ್ರಹ ಸ್ಥಾನಮಾನ ಬದಲಾವಣೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಮಸ್ತ ವಿವರಗಳನ್ನು ತಿಳ್ಕೊಳ್ಳೋಣ. ತುಂಬ ಜನ ನಮ್ಮ ವಿಡಿಯೋನ ಇಷ್ಟಪಡ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ನೋಡೋದೇ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ದ್ವಿತೀಯ ರಾಶಿಯಾಗಿರುವಂತಹ ವೃಷಭ ರಾಶಿ ಜಾತಕರಿಗೆ ಈ ನವೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು, ಗೋಚಾರ ಫಲಗಳು ಇರುತ್ತೆ. ಇದು ಕೇವಲ ಗೋಚಾರ ಫಲಗಳಾಗಿರುತ್ತೆ. ಇದಕ್ಕೆ ವಿರುದ್ಧವಾಗಿ ನಿಮಗೇನಾದರೂ ನಿಮಗೆ ಸ್ವೀಯ ಅನುಭವ ಆಗ್ತಾ ಇದ್ದರೆ ದಯವಿಟ್ಟು ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳಿ. ಈಗ ನಡೀತಾ ಇರುವಂತಹ ಈ ದಶಾಭುಕ್ತಿ ಅಂತರ್ದಶೆ ಯಾವ ರೀತಿ ಇದೆ, ಏನಾದರೂ ಪರಿಹಾರಗಳು ಮಾಡಬೇಕಾ, ಏನಾದರೂ ದೋಷಗಳು ಕಾಡ್ತಾ ಇದೆಯಾ ಇತ್ಯಾದಿ ವಿಷಯಗಳನ್ನು ಸಂಪೂರ್ಣವಾಗಿ ಈ ಸಮಗ್ರ ಜಾತಕ ವಿಶ್ಲೇಷಣೆ ಮುಖಾಂತರ ತಿಳಿದುಕೋಬಹುದು ಅಂತ ಹೇಳ್ತಾ, ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿಯಾಗಿರುವಂತಹ ಶುಕ್ರ ಮಹಾಶಯರು ನವೆಂಬರ್ 2ರಿಂದ ತನ್ನ ಸ್ವಕ್ಷೇತ್ರವಾಗಿರುವಂತಹ ಈ ತುಲಾರಾಶಿಯಲ್ಲೇ ಈ ಮಾಸದಲ್ಲಿ ಇರ್ತಾರೆ. ಆಲ್ಮೋಸ್ಟ್ ಈ ಮಾಸದ ಕೊನೆಯವರೆಗೂ ಕೂಡ ರಾಶಿಯಲ್ಲೇ ಇರ್ತಾರೆ. ಗುರು ಮಹಾಶಯರು ಅಕ್ಟೋಬರ್ 18ರಿಂದ ಅತಿಚಾರ ಸಂಚಾರದಿಂದ ಇವರು ಕಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ರವಿ ಈ ಮಾಸದಲ್ಲಿ 17ರವರೆಗೂ ಕೂಡ ತುಲಾರಾಶಿಯಲ್ಲಿ, 17ರ ನಂತರ ಇವರು ವೃಶ್ಚಿಕ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಮುಖ್ಯವಾಗಿ ಈ ಸಂದರ್ಭದಲ್ಲಿ ಬುಧನ ವಕ್ರತ್ಯಾಗವನ್ನು ಕೂಡ ಈ ಮಾಸದಲ್ಲಿ ನಾವು ತುಲಾ ವೃಶ್ಚಿಕ ಸಾಕಷ್ಟು ಗ್ರಹಗಳು ತುಲಾ ಮತ್ತು ವೃಶ್ಚಿಕ ರಾಶಿಗಳ ಮಧ್ಯೆ ಈ ಮಾಸದಲ್ಲಿ ಇರುತ್ತಾ, ಅದರಲ್ಲಿ ಕೂಡ ವೃಷಭ ರಾಶಿಗೆ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ನಾವು ಈ ವರ್ಷದ ಆರಂಭದಿಂದ ನೋಡ್ತಾ ಇದ್ದೇವೆ. ಈ ವರ್ಷದ ಅದೃಷ್ಟ ರಾಶಿಗಳಲ್ಲಿ ಈ ವೃಷಭ ರಾಶಿ ಆದ್ಯ ಮೊದಲನೇ ಸ್ಥಾನವನ್ನು ಪಡೆದಿದೆ. ಅದೇ ರೀತಿ ತಮ್ಮ ಈ ಗ್ರಹ ಅನುಕೂಲತೆಯಿಂದ ಮುಖ್ಯವಾಗಿ ಈ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಎಲ್ಲ ವಿಷಯಗಳಲ್ಲಿ, ವೃತ್ತಿ ಉದ್ಯೋಗ ವಿಷಯಗಳಾಗಿರ್ಬೋದು, ವ್ಯಾಪಾರ ವಿಷಯಗಳಾಗಿರ್ಬೋದು, ನಾಲ್ಕು ಜನರಲ್ಲಿ ಹೋಗಿ ಇವರು ಮಾತಾಡುವಂತಹ ಮಾತುಗಳಾಗಿರ್ಬೋದು, ಎಲ್ಲರಲ್ಲಿಯೂ ಇವರದೇ ಯಶಸ್ಸು ಅನ್ನುವ ರೀತಿಯಲ್ಲಿ ಇರುತ್ತೆ, ಇವರದೇ ಮೇಲ್ಗೈ ಆಗಿರುತ್ತೆ, ಇವರು ಹೇಳಿದ್ದೇ ಶಾಸನ ಅನ್ನೋ ರೀತಿಯಲ್ಲಿ, ಇವರು ಹೇಳಿದ್ದೇ ಧರ್ಮ ಅನ್ನೋ ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ಈ ಮಾಸದಲ್ಲಿ ಇವರ ಮಾತಿಗೆ ಬೆಲೆ ಅನ್ನೋದು ನಾವು ಗಮನಿಸಬಹುದು. ಅದು ಹಣಕಾಸಿನ ವ್ಯವಹಾರಗಳಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರಬಹುದು, ಮುಖ್ಯವಾಗಿ ಕುಟುಂಬದಲ್ಲಿ ನಡೆಯುವಂತಹ ಪ್ರಮುಖವಾಗಿರುವಂತಹ ನಿರ್ಧಾರಗಳು ತಗೊಳ್ಳೋದಾಗಿರ್ಬೋದು, ಇವರ ಮಾತಿಗೆ ಬೆಲೆ ಹೆಚ್ಚಾಗುವುದಾಗಿರ್ಬೋದು.
ವೃಷಭ ರಾಶಿಯವರಿಗೆ ಈ ನವೆಂಬರ್ ಮಾಸದಲ್ಲಿ ಅತ್ಯಂತ ಅನುಕೂಲವಾಗಿರುವಂತಹ ಕಾಲಮಾನ ಅನ್ನೋದಿದೆ. ಇನ್ನು ಕುಟುಂಬದಲ್ಲಿ ಕುಟುಂಬ ಸಂತತಿಯೊಡನೆ ಮತ್ತು ಕುಟುಂಬ ಸದಸ್ಯರೊಡನೆ ಕೆಲವೊಂದು ಪುಣ್ಯ ಕಾರ್ಯಗಳು ಅಥವಾ ಶುಭ ಕಾರ್ಯಗಳು, ಗೃಹ ಪ್ರವೇಶ, ಉಪನಯನ ಇತ್ಯಾದಿ ವಿಷಯಗಳು ಮತ್ತು ವಿವಾಹ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವುದು ಇತ್ಯಾದಿ ಶುಭ ವಿಷಯಗಳಿಂದ ಹೊಸದಾಗಿ ಬಂದಿರುವಂತಹ ಅತಿಥಿ ಸತ್ಕಾರಗಳಿಂದ ಇವರಿಗೆ ಒಂದು ನೂತನ ಉತ್ತೇಜ ಮತ್ತು ಮಾಡುವಂತಹ ಕೆಲಸಗಳಲ್ಲಿ ಕಾರ್ಯಸಿದ್ಧಿ ಅನ್ನೋದು ಈ ಮಾಸದಲ್ಲಿ ಅದ್ಭುತವಾಗಿ ಯೋಗಕಾರಕವಾಗ್ತಾ ಇದೆ ವೃಷಭ ರಾಶಿಯವರಿಗೆ ಈ ನವೆಂಬರ್ ಮಾಸದಲ್ಲಿ. ಮುಖ್ಯವಾಗಿ ಹಿಂದಿನ ದಿನಗಳಲ್ಲಿ ಯಾವುದಾದರೂ ಅಂದರೆ ಅಪಾರ್ಥಗಳಾಗಿರಬಹುದು ಅಥವಾ ಮನಸ್ಪರ್ಧೆಗಳಿಂದ ವೈವಾಹಿಕ ಜೀವನದಲ್ಲಿ ದೂರ ಇರುವಂತಹ ದಂಪತಿಗಳು ಸಹಿತ ಈ ಸಮಯದಲ್ಲಿ ತಮ್ಮ ತಪ್ಪುಗಳನ್ನು ಅರಿವು ಮಾಡಿಕೊಂಡು ಮತ್ತೆ ತಮ್ಮ ದಾಂಪತ್ಯ ಜೀವನವನ್ನು ಮುಂದುವರಿಸಲು ಇದೊಂದು ರೀತಿ ಅದ್ಭುತವಾಗಿರುವಂತಹ ಒಂದು ಸಮಯ ನವೆಂಬರ್ ಮಾಸದಲ್ಲಿ ಕೂಡಿ ಬರ್ತಾ ಇದೆ. ಈ ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿ ಅಪಾರ್ಥಗಳು ಮತ್ತು ವಾದ ವಿವಾದಗಳು ಅನ್ನುವುದೆಲ್ಲವೂ ಕೂಡ ಮಾಯವಾಗಿ ಸುಖ ಸಂತೋಷದಿಂದ ಕುಟುಂಬ ಜೀವನವನ್ನು ಮುಂದುವರಿಸೋದಕ್ಕೆ ವೃಷಭ ರಾಶಿಯವರಿಗೆ ಅತ್ಯಂತ ಅನುಕೂಲವಾಗಿರುತ್ತೆ. ಅದೇ ರೀತಿ ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಸಮಸ್ಯೆಗಳಾಗಿರಬಹುದು, ಈ ಸಾಲಗಳಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಮುಕ್ತರಾಗಲು, ಹಣಕಾಸಿನ ಸಮಸ್ಯೆಗಳಿಂದ ಹೊರಗಡೆ ಬರಲು ಈ ನವೆಂಬರ್ ಮಾಸ ಅತ್ಯಂತ ಅನುಕೂಲವಾಗಿದೆ ವೃಷಭ ರಾಶಿಯವರಿಗೆ. ಇನ್ನು ನಿಮ್ಮ ಕುಟುಂಬದಲ್ಲಿ ಆಗಿರಬಹುದು, ಹೊರಗಡೆ ನಿಮ್ಮ ಸಮೂಹದಲ್ಲಿ ಆಗಿರಬಹುದು, ಈ ಸಮಯದಲ್ಲಿ ನೀವು ಕೊಡುವಂತಹ ಸಲಹೆಗಳಿಗೆ, ನಿಮ್ಮ ಮಾತಿಗೆ ಅತ್ಯುತ್ತಮ ರೀತಿಯಲ್ಲಿ ಬೆಲೆ ಅನ್ನೋದು ಸಿಗುತ್ತೆ, ಗೌರವ ಅನ್ನೋದು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಮಾಸದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಹಳೆಯ ಮಿತ್ರರ ಈ ಮತ್ತೆ ಅವ್ರನ್ನ ಮೀಟ್ ಮಾಡೋದಾಗಿರ್ಬೋದು, ಅಥವಾ ತುಂಬ ವರ್ಷಗಳ ನಂತರ ಅವರ ಪರಿಚಯಗಳಿಂದ ನೀವು ಮಾಡುವಂತಹ ಕಾರ್ಯಗಳಿಗೆ, ನೀವು ಮಾಡುವಂತಹ ಕೆಲವೊಂದು ವ್ಯವಹಾರಗಳಲ್ಲಿ ಅವರ ಸಹಕಾರ ಕೂಡ ಅದ್ಭುತವಾಗಿ ಸಿಕ್ಕಿ ನಿಮಗೆ ನೀವು ಕೈಗೊಂಡಿರುವಂತಹ ವಿಷಯಗಳು ಯಶಸ್ವಿಯಾಗೋದಕ್ಕೆ ನಿಮ್ಮ ಮಿತ್ರರ ಸಹಕಾರ, ಆ ಕಾಂಟ್ಯಾಕ್ಟ್ ಏನಿರುತ್ತೋ ಅದು ಉಪಯೋಗವಾಗುತ್ತೆ. ಇನ್ನು ನಿಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಏನಾದರೂ ಕಷ್ಟಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಅದು ಹಣಕಾಸಿನ ಸಹಕಾರ ಆಗಿರ್ಬೋದು, ಅಥವಾ ನಿಮ್ಮ ಕೈಲಾದಷ್ಟು ಸಹಕಾರ ನೀಡಿ, ಸಹಾಯವನ್ನು ನೀಡಿ ಪರೋಪಕಾರ ಬುದ್ಧಿಯನ್ನು ತೋರಿಸಿ ನಿಮ್ಮಲ್ಲಿರುವಂತಹ ಮಾನವೀಯತೆಯನ್ನು ಮೆರೆಯೋದಕ್ಕೆ ಈ ಫೆಬ್ರವರಿಯಲ್ಲಿ ಅನುಕೂಲವಾಗಿರುತ್ತೆ. ಆ ರೀತಿ ನಿಮ್ಮ ಸಹಾಯವನ್ನು ಬೇಡಿ ಬಂದಿರುವಂತಹ ವ್ಯಕ್ತಿಗಳಿಗೆ ಆಪದ್ಬಾಂಧವರಾಗಿ ಈ ಮಾಸದಲ್ಲಿ ನಿಮಗೆ ತೋಚಿದಷ್ಟು ಸಹಾಯವನ್ನು ಮಾಡುತ್ತಾ ಈ ಮಾಸದಲ್ಲಿ ಅದ್ಭುತವಾಗಿರುವಂತಹ ಒಳ್ಳೆಯ ಹೆಸರನ್ನು ನೀವು ಪಡಿತೀರಾ. ಅದೇ ರೀತಿ ಶತ್ರುಗಳು ಮಿತ್ರಗಳಾಗಿ ಆ ಕೆಲವೊಂದು ಈ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ನೀವು ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ಪ್ರತ್ಯರ್ಥಿಗಳಾಗಿರ್ಬೋದು, ಈ ಸಂದರ್ಭಗಳಲ್ಲಿ ಮುಖ್ಯವಾಗಿ ಮಿತ್ರರಾಗಿ ನಿಮ್ಮನ್ನು ಅಂದರೆ ನಿಮ್ಮ ಅಭಿವೃದ್ಧಿಗೆ ಅವರೆಷ್ಟೋ ಪ್ರಯತ್ನಗಳು ಮಾಡಿರ್ತಾರೆ, ಆದ್ರೂ ಕೂಡ ನಿಮ್ಮಲ್ಲಿರುವಂತಹ ಛಲ, ನಿಮ್ಮಲ್ಲಿರುವಂತಹ ಕ್ರಮಶಿಕ್ಷಣ, ನಿಮ್ಮಲ್ಲಿರುವಂತಹ ಡೆಡಿಕೇಶನ್ನ ನೋಡಿ ಮತ್ತೆ ನಿಮ್ಮ ಜೊತೆ ಕೈ ಜೋಡಿಸಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಸಹಾಯವನ್ನು ನೀಡುವುದಕ್ಕೆ ಮುಂದೆ ಬರ್ತಾರೆ. ಅದೇ ರೀತಿ ನಿಮ್ಮ ಜೀವನ ಸಂಗಾತಿಯ ಜೊತೆ ಅನುಕೂಲವಾಗಿರುವಂತಹ ವಾತಾವರಣವನ್ನು ಹೊಂದಿ ಈ ಮಾಸದಲ್ಲಿ ಅದ್ಭುತವಾಗಿ ನಿಮ್ಮ ವೈವಾಹಿಕ ಜೀವನ ಅನ್ನೋದು ಇರುತ್ತೆ. ಅದೇ ರೀತಿ ನಿಮ್ಮಲ್ಲಿರುವಂತಹ ಪ್ರತಿಭೆಯಿಂದ, ಶಕ್ತಿ ಸಾಮರ್ಥ್ಯಗಳಿಂದ, ಡೆಡಿಕೇಶನ್ಲಿಂದ, ಆ ಪಂಕ್ಚುವಾಲಿಟಿಯಿಂದ ಅಸಾಧ್ಯವಾಗಿರುವಂತಹ ಕೆಲಸಗಳನ್ನು ಸಹಿತ ಈ ಮಾಸದಲ್ಲಿ ತುಂಬ ಶೀಘ್ರವಾಗಿ, ತುಂಬ ವೇಗವಾಗಿ ಪರಿಷ್ಕಾರ ಮಾಡುವುದಕ್ಕೆ ಅಥವಾ ಆ ಕೆಲಸಗಳನ್ನು ಪೂರ್ತಿ ಮಾಡುವುದಕ್ಕೆ ಈ ಸಂದರ್ಭದಲ್ಲಿ ನಿಮ್ಮ ಶಕ್ತಿ ಸಾಮರ್ಥ್ಯಗಳು ಅನುಕೂಲವಾಗಿರುತ್ತೆ. ಆದ್ದರಿಂದ ನೀವು ಕೈ ಹಿಡಿದಿರುವಂತಹ ಅಥವಾ ಅರ್ಧಪೂರ್ಣವಾಗಿ ನಿಲ್ಲಿರುವಂತಹ ಕೆಲವೊಂದು ಕೆಲಸಗಳು ಪೂರ್ತಿ ಮಾಡ್ತೀರಾ. ಆದರೆ ಕೆಲವು ಸಂದರ್ಭದಲ್ಲಿ ಆವೇಶದಲ್ಲಿ, ಕೋಪದಲ್ಲಿ ಕೆಲವೊಂದು ನಿರ್ಧಾರಗಳು ಅಥವಾ ಕೆಲವೊಂದು ನಿಮ್ಮ ಅನುಚಿತ ವರ್ತನೆ, ಕೆಲವೊಂದು ವಿಷಯಗಳಲ್ಲಿ ನೀವು ತೋರುವಂತಹ ಆ ಫ್ರಸ್ಟ್ರೇಷನ್ ಏನಿರುತ್ತೋ ಅದು ತಾತ್ಕಾಲವಾಗಿರುತ್ತೆ. ಆದ್ದರಿಂದ ಮತ್ತೆ ಅದನ್ನು ನೀವು ಸರಿ ಮಾಡಿಕೊಂಡು ಮತ್ತೆ ಎಲ್ಲ ಯಾರು ಮನಸ್ಸು ನೋಯಿಸದಂತೆ ನಿಮ್ಮ ವಿಷಯಗಳನ್ನು ಪೂರ್ತಿ ಮಾಡ್ತೀರಾ. ಆದರೆ ಈ ಕೋಪ ಆವೇಶ ಬಂದಾಗ ಮಾತಿನಲ್ಲಿ ಗಮನವಿರಲಿ. ಮಾತಿನಿಂದ ಆಗುವಂತಹ ಆತಂಕಗಳು, ಮಾತಿನಿಂದ ಆಗುವಂತಹ ಕೆಲವೊಂದು ಅಪಾರ್ಥಗಳಿಗೆ ದಾರಿ ಮಾಡಿಕೊಡ್ಬೇಡಿ. ಅದೇ ರೀತಿ ನಿಮ್ಮ ಸಹೋದರರಿಂದ ಈ ಮಾಸದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ವಿರುದ್ಧ ಭಾವನೆಗಳು ಅಥವಾ ವೈರುಧ್ಯವಾಗಿ ನಿಮ್ಮ ಅಭಿಪ್ರಾಯಗಳಿಗೆ ಮಾತಾಡಿದರೂ ಕೂಡ ಕೊನೆಗೆ ನಿಮ್ಮ ಮಾತಿಗೆ ಬೆಲೆ ಸಿಕ್ಕುವ ರೀತಿಯಲ್ಲಿ ಕಾಂಪ್ರಮೈಸ್ ಆಗಿಬಿಟ್ಟು ಎಲ್ಲರೂ ಒಟ್ಟಾಗಿ ಆ ಕುಟುಂಬ ಮೈತ್ರಿಯನ್ನು, ಸೋದರ ಮೈತ್ರಿಯನ್ನು ಮೆರೆಯೋದಕ್ಕೆ ಈ ಮಾಸದಲ್ಲಿ ಅತ್ಯಂತ ಅನುಕೂಲವಾಗಿರುತ್ತೆ. ಆದರೆ ಈ ಮಾಸದಲ್ಲಿ ವಿಪರೀತವಾಗಿರುವಂತಹ ದುಂದು ವೆಚ್ಚಗಳು ಅಥವಾ ಆಕಸ್ಮಿಕ ಧನ ವ್ಯಯ ಅನ್ನೋದು ಕಾಣಿಸ್ತಾ ಇದೆ. ಅದರಲ್ಲಿ ಕೂಡ ಈ ಮಾಸದ ಕೊನೆಯ ಭಾಗದಲ್ಲಿ ವಿಪರೀತವಾಗಿರುವಂತಹ ಖರ್ಚುಗಳು ಮತ್ತು ಈ ಖರ್ಚುಗಳನ್ನು ನಿಭಾಯಿಸುವುದಕ್ಕೆ ಸಾಲಗಳು ಮಾಡುವಂತಹ ಪರಿಸ್ಥಿತಿ ಎದುರಾಗಬಹುದು. ಆದ್ದರಿಂದ ಈ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ಮತ್ತು ಕೆಲವೊಂದು ವಿಷಯಗಳಲ್ಲಿ ನೀವು ಯೋಚನೆ ಮಾಡಿ ಉಳಿತಾಯ ಹೂಡಿಕೆಗಳಿಂದ ನೀವು ಅನಾವಶ್ಯಕ ದುಂದು ವೆಚ್ಚಗಳನ್ನು ಅವಾಯ್ಡ್ ಮಾಡೋದು ಉತ್ತಮವಾಗಿರುತ್ತೆ. ಒಟ್ಟಾಗಿ ಈ ವೃಷಭ ರಾಶಿಯವರಿಗೆ ಅದ್ಭುತವಾಗಿರುವಂತಹ ಮಾಸ ಈ ನವೆಂಬರ್ ಮಾಸ ಅಂತ ಹೇಳಬಹುದು. ಅದೇ ರೀತಿ ಈ ಮಾಸದಲ್ಲಿ ಇವರಿಗೆ ಅದೃಷ್ಟ ಬರುವಂತಹ ದಿನಗಳಂತ ನೋಡುವುದಾದರೆ 7, 11, 18, 20, 28, 30 ಈ ದಿನಗಳಲ್ಲಿ ಏನಾದರೂ ಮುಖ್ಯವಾಗಿರುವಂತಹ ವ್ಯವಹಾರಗಳನ್ನು ಮಾಡಬಹುದು, ಆರಂಭ ಮಾಡಬಹುದು. ಆದ್ರೂ ಕೂಡ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಮತ್ತು ಈಗ ನಡೀತಾ ಇರುವಂತಹ ದಶ ಅಂತರ್ದಶೆಗಳನ್ನು ತಿಳಿದು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಈ ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ಪ್ರತಿದಿನವೂ ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೈ ನಮಃ ಅನ್ನುವಂತಹ ಮಂತ್ರವನ್ನು 21 ಬಾರಿ ಪಠನೆ ಮಾಡುವುದರಿಂದ, ಪ್ರತಿನಿತ್ಯವೂ ಕೂಡ ಶ್ರೀ ಲಲಿತಾ ಸಹಸ್ರನಾಮವನ್ನು ಜಪ ಮಾಡುವುದರಿಂದ ಮತ್ತಷ್ಟು ಆ ಶ್ರೀ ಮಹಾಲಕ್ಷ್ಮೀ ದೇವಿಯ, ಆ ಶ್ರೀಮನ್ನಾರಾಯಣನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳುತ್ತಾ, ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.